ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಮತ್ತೊಂದು ಸಾರಿ ಈ ಒಂದು ಹೊಸ ದಿನದಲ್ಲಿ ನಿಮ್ಮೆಲ್ಲರನ್ನು ಭೇಟಿ ಮಾಡುವುದಕ್ಕೆ ದೇವರು ಕೊಟ್ಟ ಕೃಪೆಗಾಗಿ ದೇವರಿಗೆ ಸ್ತೋತ್ರ ಹೇಳುತ್ತಾ ಈ ದಿನದ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಅರಸರುಗಳ ಪುಸ್ತಕ ಹದಿನೆಂಟನೆಯ ಅಧ್ಯಾಯ ಮೂವತ್ತೇಳು ಮೂವತ್ತೆಂಟನೆಯ ವಾಕ್ಯ. First Kings chapter eighteen verse thirty seven and thirty eight. ಕಿವಿಗೊಡು ಯೆಹೋವನೇ, ಕಿವಿಗೊಡು, ಯೆಹೋವನಾದ ನೀನೊಬ್ಬನೇ ದೇವರು, ಈ ಜನರ ಮನಸ್ಸನ್ನು ನಿನ್ನ ಕಡೆಗೆ ತಿರುಗಿಸಿಕೊಳ್ಳುವವನು ಆಗಿರುತ್ತೀ ಎಂಬುದನ್ನು ಇವರಿಗೆ ತಿಳಿಯಪಡಿಸು ಎಂದು ಪ್ರಾರ್ಥಿಸಿದನು. ಕೂಡಲೇ ಯೆಹೋವನ ಕಡೆಯಿಂದ ಬೆಂಕಿ ಬಿದ್ದು ಯಜ್ಞ ಮಾಂಸವನ್ನು ಕಟ್ಟಿಗೆ ಕಲ್ಲು ಮಣ್ಣುಗಳನ್ನು ದಹಿಸಿಬಿಟ್ಟು ಕಾಲುವೆಯಲ್ಲಿದ್ದ ನೀರನ್ನೆಲ್ಲ ಹೀರಿಬಿಟ್ಟಿತ್ತು. ಜನರೆಲ್ಲರೂ ಅದನ್ನು ಕಂಡು ಬೋರಳ ಬಿದ್ದು ಯೆಹೋವನೇ ದೇವರು, ಯೆಹೋವನೇ ದೇವರು ಎಂದು ಕೂಗಿದರು. ನೋಡಿ, ಈ ವಾಕ್ಯಗಳಲ್ಲಿ ನಾವು ನೋಡುವುದು ಏನೆಂದರೆ ಎಲಿಯನ, ಪ್ರವಾದಿಯಾದ ಎಲಿಯನ ಒಂದು ಪ್ರಾರ್ಥನೆ. ಆತನು ದೇವರೇ ದೇವರು ಎಂಬುದಾಗಿ ಅದನ್ನು ನಿರೂಪಿಸುವುದಕ್ಕಾಗಿ ಮಾತ್ರವಲ್ಲದೆ ತಾನು ದೇವರ ಒಂದು ಸೇವಕನು, ಒಂದು ದಾಸನು ಮಾತ್ರವಲ್ಲದೆ ತಾನು ಮಾಡುವ ಒಂದೊಂದು ಕಾರ್ಯ, ಆ ಸಮಯದಲ್ಲಿ ಮಾಡಿದ ಆ ಒಂದು ಕಾರ್ಯ ದೇವರು ಹೇಳಿದ್ದನ್ನು ಅವನು ಮಾಡಿದ್ದಾನೆ ಎಂಬುದಾಗಿ ನಿರೂಪಿಸಬೇಕೆಂಬುದಾಗಿ ಅವನು ಪ್ರಾರ್ಥನೆ ಮಾಡಿ ಅವನು ದೇವರನ್ನ ಕೂಗುವಾಗ ಅವನ ಪ್ರಾರ್ಥನೆಗೆ ಉತ್ತರ ಬಂತು. ಒಂದು ಪ್ರಾರ್ಥನೆಯ ಒಂದು ವಿಧಾನವನ್ನು ನಾವು ನೋಡುತ್ತಾ ಇದ್ದೇವೆ. ಎಲಿಯನು ಕೇಳುತ್ತಾ ಇದ್ದಾನೆ, ದೇವರೇ ನನ್ನನ್ನು ನನಗೆ ಕಿವಿಗೊಡು, ನನ್ನ ಪ್ರಾರ್ಥನೆಗೆ ಕಿವಿಗೊಡು. ಅವನ ಪ್ರಾರ್ಥನೆ ಏನಾಗಿತ್ತು ಎಂಬುದಾಗಿ ನಾವು ಹಿಂದಿನ ವಾಕ್ಯಗಳನ್ನು ಓದಿ ನೋಡುವಾಗ ಅವನು ಹೇಳುತ್ತಾ ಇದ್ದಾನೆ, ಜನರನ್ನು ನೋಡಿ ಯಾವ ದೇವರು ಬೆಂಕಿಯಿಂದ ಉತ್ತರ ಕೊಡುತ್ತಾರೋ ಅವರೇ ದೇವರು ಎಂಬುದಾಗಿ ನಿರೂಪಿಸುವುದಕ್ಕಾಗಿ ಬೆಂಕಿಯಿಂದ ಉತ್ತರ ಕೊಡುವ ದೇವರು. ಒಂದು ಬಲಿಯನ್ನ ಅವರು ಸಿದ್ಧ ಮಾಡುತ್ತಾ ಇದ್ದಾರೆ. ಒಂದು ಬಲಿಪೀಠವನ್ನ ಅವರು ಕಟ್ಟಿ ಅದರ ಮೇಲೆ ಬಲಿಯನ್ನ ಸಿದ್ಧ ಮಾಡಿ ಅದು ಸುತ್ತಲೂ ನೀರನ್ನ ಹಾಕಿ ಆ ಬಲಿ ಮೇಲೆ ಬೆಂಕಿಯನ್ನ ಹಚ್ಚದೆ ಒಂದು ಸವಾಲ್, ಒಂದು ಪರೀಕ್ಷೆಯನ್ನ ಅವರು ಇಬ್ಬರು ಇಬ್ಬರು ಆ ಗ್ರೂಪಿನವರು, ಅಂದರೆ ಒಂದು ಕಡೆ ಎಲಿಯನು, ಇನ್ನೊಂದು ಕಡೆ ಬಾಲನ ಪ್ರವಾದಿಗಳು ಸೇರಿ ಅವರು ಒಂದು ಚಾಲೆಂಜ್ ಅಥವಾ ಒಂದು ಸವಾಲನ್ನು ಮಾಡುತ್ತಾ ಇದ್ದಾರೆ. ಇಬ್ಬರೂ ಬಲಿಯನ್ನ ರೆಡಿ ಮಾಡುತ್ತಾ ಇದ್ದಾರೆ. ಆದರೆ ಅವರು ಬೆಂಕಿ ಹಚ್ಚಬಾರದು, ಮನುಷ್ಯನು ಬೆಂಕಿ ಹಚ್ಚಬಾರದು. ಪರಲೋಕದಿಂದ ಯಾವ ದೇವರು ಬೆಂಕಿಯನ್ನು ಕಳುಹಿಸುತ್ತಾರೋ ಅವರೇ ನಿಜವಾದ ದೇವರು ಎಂಬ ಒಂದು ಸವಾಲ್.
ಎಲ್ಲರೂ ಒಂದು ಗ್ರೂಪಿನವರು ಪ್ರಾರ್ಥನೆ ಮಾಡುವಾಗ, ಅವರು ಕೂಗಿಕೊಳ್ಳುವಾಗ, ಇಡೀ ದಿನ ಕೂಗಿಕೊಂಡರು, ಅವರಿಗೆ ಉತ್ತರ ಬರಲಿಲ್ಲ. ಆದರೆ ಎಲಿಯನು ಪ್ರಾರ್ಥನೆ ಮಾಡಿದ ತಕ್ಷಣ ಬೆಂಕಿ ಇಳಿದು ಬಂತು. ಪರಲೋಕದಿಂದ ಬೆಂಕಿ ಇಳಿದು ಬಂದು ಎಲ್ಲವನ್ನ ಸುಟ್ಟು ಹೀರಿಬಿಟ್ಟಿತ್ತು. ಹಾಲೆಲೂಯ. ದೇವರಿಂದ ಬೆಂಕಿ ಬರುವಾಗ ಎಲ್ಲ ತಡೆಗಳನ್ನು ಅದು ಸುಟ್ಟು ಬಿಡುತ್ತದೆ. ಅಲ್ಲಿರುವಂತಹ ಕಟ್ಟಿಗೆ, ಕಲ್ಲು, ಮಣ್ಣು, ಮಾಂಸ ಎಲ್ಲವನ್ನ ಅದು ಸುಟ್ಟು ಬೂದಿ ಮಾಡಿತ್ತು. ಮಾತ್ರವಲ್ಲದೆ ಆ ನೀರನ್ನು ಹೀರಿಬಿಟ್ಟಿತ್ತು ಎಂಬುದಾಗಿ ನೋಡಿ. ದೇವರಿಂದ ಬೆಂಕಿ ಇಳಿದು ಬರಬೇಕೆಂಬುದಾಗಿ ನಾವು ಪ್ರಾರ್ಥನೆ ಮಾಡುವಾಗ, ದೇವರು ಬೆಂಕಿ ಕಡಿಸುವಾಗ ಅನೇಕ ಅದ್ಭುತಗಳು ನಡೆಯುತ್ತದೆ. ಅವರು ದಹಿಸುವ ಅಗ್ನಿಯಾಗಿದ್ದಾರೆ, ಮಾತನಾಡುವ ಅಗ್ನಿ, ಅಲೆಲೂಯ, ನಿರೂಪಿಸುವ ಅಗ್ನಿಯಾಗಿದ್ದಾರೆ, ಪ್ರಾರ್ಥನೆಗೆ ಉತ್ತರ ಕೊಡುವ ಅಗ್ನಿಯಾಗಿದ್ದಾರೆ. ಹಾಲೆಲೂಯ. ಅಗ್ನಿಯಿಂದ ಉತ್ತರ ಕೊಡುವ ದೇವರು, ಅಗ್ನಿ ಕಳುಹಿಸಿ ತನ್ನ ಜನರನ್ನು ಬಿಡಿಸುವ ದೇವರಾಗಿದ್ದಾರೆ. ತಡೆಗಳನ್ನು ಪುಡಿ ಪುಡಿ ಮಾಡುವುದು ಮಾತ್ರ ಅಲ್ಲ, ಅವುಗಳನ್ನು ಸುಟ್ಟು ಬೂದಿ ಮಾಡುವ ದೇವರಾಗಿದ್ದಾರೆ. ಹಲ್ಲೆಲೂಯ. ಎಲಿಯನ ಜೀವನದ ಆ ಸಮಯದಲ್ಲಿ ಅವರು ಅದನ್ನು ಮಾಡಿದ ಹಾಗೆ ನಿಮ್ಮ ಜೀವನದಲ್ಲಿ ಇವತ್ತಿರುವ ತಡೆಗಳು, ಕಟ್ಟಿಗೆ, ಕಲ್ಲು, ಮಣ್ಣು, ನೀರು ಏನೇ ಇರಲಿ, ಅದನ್ನು ದಹಿಸುವ ದೇವರು. ನಾವು ಕೇಳಬೇಕಾದದ್ದು ಒಂದೇ, ದೇವರೇ ನನಗೆ ಕಿವಿಗೊಡು ಸ್ವಾಮಿ, ನನ್ನ ಸುತ್ತಲೂ ಅಡ್ಡಿಗಳು, ನನ್ನ ಸುತ್ತಲೂ ಸವಾಲುಗಳು ಇದೆ, ಆದರೆ ನೀನು ನಿನ್ನ ಅಗ್ನಿಯನ್ನು ಕಳುಹಿಸು, ನಾನು ನಿನ್ನ ಮಗು, ನಾನು ನಿನ್ನ ಜನ ಎಂಬುದಾಗಿ ನಿರೂಪಿಸು. ಹಲ್ಲೆಲೂಯ. ನನಗೆ ಕಿವಿಗೊಡು. Hear me Lord, hallelujah, and prove that I am your child. ನಾನು ನಿನ್ನ ಮಗ ಮಗಳು ಎಂಬುದಾಗಿ ನಿರೂಪಿಸು. ಬೆಂಕಿಯಿಂದ ಉತ್ತರ ಕೊಡುವ ದೇವರೇ ದೇವರು. ಬೆಂಕಿಯಿಂದ ಉತ್ತರ ಕೊಟ್ಟರು, ಬೆಂಕಿ ಇಳಿದು ಬಂತು. ನಿಮ್ಮ ಜೀವನದಲ್ಲಿಯೂ ಕೂಡ ನೀವು ಪ್ರಾರ್ಥನೆ ಮಾಡುವಾಗ, ಕೂಗಿಕೊಳ್ಳುವಾಗ, ದೇವರ ಹೆಸರು ಕೂಗಿಕೊಂಡಾಗ ಬೆಂಕಿ ಇಳಿದು ಬಂತು. ಹಾಲೆಲೂಯ. ಇವತ್ತು ನಾನು ಪ್ರಾರ್ಥನೆ ಮಾಡುವಾಗ, ಓ ನನ್ನ ಜೊತೆಗೆ ಸೇರಿ ಪ್ರಾರ್ಥನೆ ಮಾಡುವ ಪ್ರತಿಯೊಬ್ಬೊಬ್ಬರ ಜೀವನದಲ್ಲೂ ಬೆಂಕಿ ಇಳಿದು ಬರಲಿ. ದೇವರ ಕಡೆಯಿಂದ ಬೆಂಕಿ ಇಳಿದು ಬಂತು. Hallelujah, which was impossible. Hallelujah. ಆದರೆ ನಮ್ಮ ದೇವರಿಂದ ಅಸಾಧ್ಯ ಒಂದು ಇಲ್ಲ. ನಿಮ್ಮ ತಡೆಗಳು ಯಾವುದೇ ಇರಲಿ, ಪರಲೋಕದಿಂದ ಒಂದು ಬೆಂಕಿ ಇಳಿದು ಬರಲಿ, ಅದು ನಿಮ್ಮ ತಡೆಗಳನ್ನು ಎಲ್ಲವನ್ನ ಸುಟ್ಟು ಹಾಕಲಿ, ಅವು ದಹಿಸಲಿ. ಹಲ್ಲೆಲೂಯ. ಎಲ್ಲವೂ ನಿರ್ನಾಮ ನಿರ್ಮೂಲವಾಗಲಿ ಯೇಸುವಿನ ನಾಮದಲ್ಲಿ. ಯಾವ ಯಾವ ತಡೆಗಳು ಇದೆಯೋ ನಿಮ್ಮ ಜೀವನದಲ್ಲಿ, ನಿಮಗೆ ಅಡ್ಡಿಯಾಗಿ ನಿಮಗೆ ನೋವು ಉಂಟು ಮಾಡುತ್ತಾ, ಅವಮಾನ ಉಂಟು ಮಾಡುತ್ತಾ ಇರುವ ಒಂದೊಂದು ಸವಾಲಾದ ಕಾರ್ಯ, ಎವ್ರಿ ಚಾಲೆಂಜ್, Every test that you are going through, I pray that you will, God will prove. ದೇವರು ನಿಮ್ಮನ್ನು ಪ್ರೂವ್ ಮಾಡುತ್ತಾರೆ, ನಿರೂಪಿಸುತ್ತಾರೆ. ಹಲ್ಲೆಲೂಯ. ಈ ಪರೀಕ್ಷೆಯಲ್ಲಿ ಅವರು ನಿರೂಪಿಸುತ್ತಾರೆ ನೀವು ಅವರ ಮಕ್ಕಳು, ನೀವು ಎಂಥವರು ಎಂಬುದಾಗಿ. ಹಾಲೆಲೂಯ. ದೇವರೇ, ಒಬ್ಬೊಬ್ಬರ ಜೀವನದಲ್ಲಿ ನಿನ್ನ ಬೆಂಕಿ ಇಳಿದು ಬರಲಿ ಅಪ್ಪ, ಬೇಡವಾದದ್ದು ದಹಿಸಲ್ಪಡಲಿ. ಓ ನೀನು ಅಪ್ಪ ನಿರೂಪಿಸು, ಪ್ರಾರ್ಥನೆಗೆ ಉತ್ತರ ಕೊಡು, ಕಣ್ಣೀರಿಗೆ ಉತ್ತರ ಕೊಡು. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಮ್ಮ ದೇವರು ಬೆಂಕಿ ಕಳುಹಿಸಿ ಉತ್ತರ ಕೊಡುವ ದೇವರು, ನಿರೂಪಿಸುವ ದೇವರು. ಹಲ್ಲೆಲೂಯ. ತಡೆಗಳನ್ನು ಹಲ್ಲೆಲೂಯ ದಹಿಸುವ ದೇವರು. ಹಲ್ಲೆಲೂಯ. ಆದ್ದರಿಂದ ಆತನ ಸಹಾಯವನ್ನು ಕೇಳ್ರಿ, ಕೂಗಿಕೊಳ್ಳ್ರಿ, ಅವರು ನಿಮಗೆ ಕಿವಿಗೊಡುತ್ತಾರೆ, ಓಡಿ ಬಂದು ನಿಮ್ಮನ್ನು ನಿಮ್ಮ ತಡೆಗಳಿಂದ ಪಾರು ಮಾಡುತ್ತಾರೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.